ನೋಡಿ, ನಂಗೆ ಲವ್ ಗಿವ್ ಎಲ್ಲ ಇಷ್ಟ ಆಗಲ್ಲ. ನನ್ನ ಜೀವನದಲ್ಲಿ ಏನೋ ಸಾಧನೆ ಮಾಡಕ್ ಹೊರಟಿದ್ದೀನಿ, ದಯವಿಟ್ಟು ಅಡ್ಡ ಬರಬೇಡಿ. ನನ್ನ ಸಾಧನೆ ಅಡ್ಡ ಬರಬೇಡಿ, ದಯವಿಟ್ಟು ದಯವಿಟ್ಟು ದಯ ದಯ ದಯವಿಟ್ಟು ನನ್ನ ಸಾಧನೆ ಅಡ್ಡ ಬರಬೇಡಿ.
ಓ ನೋಡ್ದೆ, ಆದ್ರೆ ನಿಮ್ ಸಾಧನೆಗೆ ನಾನು ಅಡ್ಡ ಬರಲ್ಲ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಹಲೋ, ಎಲ್ಲಿದ್ಯಾ?
ಮನೆ.
ಮನೆ. ನಿಂಗೊಂದು ಹೇಳ್ಬೇಕು ಅನ್ಕೋ.
ಏನು?
ಅರೆ, ಇಷ್ಟು ದಿನ ಇದ್ವಲ್ಲ.
ಏನ್ ಇಷ್ಟನೇ ಇದ್ವಲ್ಲ?
ಅರೆ, ಇಷ್ಟು ದಿನ ಫ್ರೆಂಡ್ಸ್ ಆಗಿ.
ಹ್ಮ್.
ಅರೆ, ಸ್ವಲ್ಪ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋಣ ಅಂತ ಇದ್ದೀನಿ.
ಏನು?
ಅರೆ, ಲವರ್ಸ್ ಪಾಠಕ್ಕೆ ತಗೊಂಡೋಗೋಣ ಅಂತ ಇದ್ದೀನಿ.
ಕಡಿತಾವಾ ಕಡಿತಾವಾ?
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸತಿ ಬಟ್ಟೆ ಕೊಡ್ಸಿದೀರಾ? ಎಷ್ಟು ಸತಿ ಕೊಡ್ಸಿದೀರ? ನಿಮ್ಮ ಅಮ್ಮನ ಚಪ್ಪಲಿ ಹಾಕ ಸೈಜ್ ಗೊತ್ತೇನ್ರ ನಿಮ್ಗೆ? ಬಂದ್ರಲ್ಲೇ ಹಿಚ್ಚಕ್ ಬಂದ್ರ ಕೆಲಸ ಮಾಡಿ ಬರ್ರ. ಸೋಂಬೇರಿಗ್ಲಾ ಬಿಟ್ಟಿದ್ರ ನನ್ನ ಮಕ್ಕಳು. ಬರ್ರ, ನನ್ನ ಕೆಲಸ ಮಾಡ್ರಂಗಿಲ್ಲ.
ದುರ್ಗಾ, ಕಷ್ಟ ಅಂತ ಬಂದಾಗ ಬರುವರು ಫ್ರೆಂಡ್ಸ್ ಕಣೆ. ಫ್ರೆಂಡ್ಸು ಸಂಬಂಧಕ್ಕೆ ಬೆಲೆ ಕೊಡ್ತಾರೆ, ಸಂಬಂಧಿಕರು ಸಂಪಾದನೆಗೆ ಬೆಲೆ ಕೊಡ್ತಾರೆ. ಹೌದಾ ಇಲ್ವಾ?
ಮಾಮ, I love you. Love you ಮಾಮ.
ನಿಮ್ಮೆಲ್ಲರ ಕಡೆ ಬರೇ ಸಿಕ್ಸ್ಟಿ ಮಿನಿಟ್ಸ್ ಐತಿ, ಅದ್ರಾಗ ಏನ್ ಹರ್ಕೊಂತೀರ ಹರ್ಕೋರಿ. ಓಯ್, ಶಂಟ ಹರ್ಕೊಳ್ಳೋದು ಬಿಡು.
How do you feel?
ನನ್ನ ಮನಸ್ಸು ಹೃದಯ ಹಗುರವಾಗಿದೆ ಅನ್ನಿಸ್ತಾ ಇದೆ.
ಫ್ಯಾಂಟಾಸ್ಟಿಕ್. ಈ ಕರ್.